ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ವಸಂತ ಪಂಚಮಿ ದಿನ ಮಾತಾ ಸರಸ್ವತಿಗೆ ಪೆನ್ನು ಮತ್ತು ಪುಸ್ತಕವನ್ನು ಅರ್ಪಣೆ ಮಾಡಿ ಅದನ್ನು ಚಿಕ್ಕ ಮಕ್ಕಳಿಗೆ ಕೊಡಿ ಅಥವಾ ನೀವೇ ಸ್ವತಃ ಅದನ್ನು ಬಳಸಿ. ಹಳದಿ ವಸ್ತ್ರಗಳನ್ನ ಧಾರಣೆ ಮಾಡ್ಕೊಳ್ಳಿ, ಹಳದಿ ಹೂಗಳಿಂದ ಪೂಜೆಯನ್ನ ಮಾಡ್ಕೊಳ್ಳಿ. ಹಾಗೆ ಹಳದಿ ಸಾಸಿವೆ ಬರುತ್ತೆ, ಅದನ್ನ ದೇವಿಗೆ ಅರ್ಪಣೆ ಮಾಡಿ ಅದನ್ನ ನಿಮ್ಮ ಪರ್ಸಲ್ಲಿ, ನಿಮ್ಮ ಪುಸ್ತಕದಲ್ಲಿ ಅಥವಾ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಇದರಿಂದ ವಿದ್ಯೆ ಜಾಸ್ತಿ ಆಗುತ್ತೆ, ಧೈರ್ಯ ಜಾಸ್ತಿ ಆಗುತ್ತೆ, ಹಾಗೆ ಜ್ಞಾನ ಅನ್ನೋದು ಜಾಸ್ತಿ ಆಗುತ್ತೆ. ಮಹಾ ಸರಸ್ವತಿಗೆ ಮೊಸರನ್ನವನ್ನ ಅಥವಾ ಮೊಸರನ್ನ ನೈವೇದ್ಯವನ್ನ ಮಾಡಿ ಅದನ್ನ ಮನೇಲಿ ಎಲ್ಲರೂ ಸಹ ಸ್ವೀಕಾರ ಮಾಡಿ. ಹಾಗೆ ಸರಸ್ವತಿ ಮಾತೆಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ಶ್ಯಾಮಲಾ ದೇವಿಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ಯಾಕಂದ್ರೆ ಈ ಶ್ಯಾಮಲ ನವರಾತ್ರಿ ನಡೀತಾ ಇರುತ್ತೆ. ನಂತರ ಬಿಳಿ ಬಟ್ಟೆಗಳನ್ನ ದಾನವಾಗಿ ಮಾಡಿ, ಪೆನ್ನು ಪುಸ್ತಕಗಳನ್ನ ದಾನ ಮಾಡಿ, ಹಾಗೆ ಕುಂಕುಮದಿಂದ ಅರ್ಚನೆಯನ್ನ ಮಾಡಿ, ಸ್ಫಟಿಕ ಮಾಲದಿಂದ ಜಪವನ್ನ ಮಾಡಿ, ಸ್ಫಟಿಕ ಮಾಲವನ್ನ ಧಾರಣೆ ಮಾಡಿ, ಅತ್ತರನ್ನ ಅರ್ಪಣೆ ಮಾಡಿ. ಹೀಗೆ ತಾಯಿಗೆ ಯಾವ್ದಾದ್ರೂ ಒಂದು ಅರ್ಪಣೆಯನ್ನ ಮಾಡ್ತಾ ಆ ದಿನ ಸರಸ್ವತಿ ಮಾತೆಯ ಆಶೀರ್ವಾದವನ್ನ ಪಡಿಬಹುದು. ಹಂಸವನ್ನ, ವೀಣೆಯನ್ನ ದೇವಿಗೆ ಅರ್ಪಿಸಿ ಅದನ್ನ ಮಕ್ಕಳಿಗೆ ಗಿಫ್ಟ್ ಆಗಿ ಕೊಡಬಹುದು. ಆಟಿಕೆ ಸಾಮಾನುಗಳು ಮಕ್ಕಳಿಗೆ, ಹಾಗೆ ಹಂಸವನ್ನ ಅಥವಾ ವೀಣೆಯನ್ನ, ಆಟಿಕೆ ಸಾಮಾನುಗಳನ್ನ ದೇವಿಗೆ ಅರ್ಪಣೆ ಮಾಡ್ತಾ, ಪುಸ್ತಕ ಪೆನ್ನನ್ನು ಅರ್ಪಣೆ ಮಾಡ್ತಾ ಅದನ್ನ ಮಕ್ಕಳಿಗೆ ಗಿಫ್ಟ್ ಆಗಿ ಕೊಡಬಹುದು. ಅಂತಹ ಉಡುಗೊರೆಯನ್ನು ಪಡ್ತಕ್ಕಂತಹ ಮಕ್ಕಳು ತುಂಬಾ ಸಂತೋಷ ಪಟ್ಟಾಗ ತಾಯಿಯ ಆಶೀರ್ವಾದ ಸಿಗುತ್ತೆ. ಜ್ಞಾನಕ್ಕೆ, ಬುದ್ಧಿಗೆ, ವಿಚಾರವಂತಿಕೆಗೆ, ಹಾಗೆ ಜೀವನದಲ್ಲಿ ಮುಂದುವರಿಯೋದಕ್ಕೆ, ಯಶಸ್ಸಿಗೆ ಯಾವುದೇ ರೀತಿಯ ಕೊರತೆ ಉಂಟಾಗೋದಿಲ್ಲ. ಯಾಕಂದ್ರೆ ಏನೇ ಒಂದು ಬಿಸ್ನೆಸ್ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಮುಂದುವರಿಬೇಕು, ಖುಷಿಯಾಗಿರ್ಬೇಕು ಅಂತಂದ್ರೆ ಮನುಷ್ಯನಿಗೆ ಬುದ್ಧಿ ಅನ್ನೋದು, ಜ್ಞಾನ ಅನ್ನೋದು, ತಿಳುವಳಿಕೆ ಅನ್ನೋದು, ಅರಿವು ಅನ್ನೋದು, ಶ್ರದ್ಧೆ ಅನ್ನೋದು, ಏಕಾಗ್ರತೆ ಅನ್ನೋದು, ಅಚ್ಚುಕಟ್ಟುತನ ಅನ್ನೋದು, ಹಾಗೆ ಶಿಸ್ತು ಅನ್ನೋದು ಸಹ ತಾಯಿಯಿಂದ ಬರ್ತಕ್ಕಂಥದ್ದು. ಇದೆಲ್ಲವನ್ನು ತಾಯಿಯಿಂದ ಆಶೀರ್ವಾದವಾಗಿ ಪಡಿಬೇಕು. ಹೀಗೆ ಮಾಡೋದ್ರಿಂದ ಆ ಸರಸ್ವತಿ ಮಾತ ಎಲ್ಲವನ್ನ ಅನುಗ್ರಹ ಮಾಡ್ತಾಳೆ. ದಡ್ಡತನದಿಂದ ಬುದ್ಧಿವಂತಿಕೆ ಅಥವಾ ಬುದ್ಧಿವಂತರು, ಸೂಕ್ಷ್ಮವಂತರು, ತಿಳುವಳಿಕೆಸ್ತರು, ಜ್ಞಾನಿಗಳು ಆಗ್ಬಹುದು.